ಓಹೋ, ಏನು ಅಜ್ಜಿ ಮೊಮ್ಮಗಳು ಭಾಳ ಖುಷಿಯಾಗಿ ಹೋಗ್ತಾ ಇದ್ದೀರಾ? ಏನು ಸಮಾಚಾರ ಇವತ್ತು?
ಅಯ್ಯೋ, ಇವತ್ತು ಹೇಳ್ಕೊಳ್ಳಾರ್ದಷ್ಟು ಖುಷಿ ಆಗ್ತಾಯ್ತಮ್ಮ.
ಅಯ್ಯೋ, ಅಂಥದ್ದೇನಾಯ್ತಕ್ಕ? ಏನು ಬಡ್ಡಿ ಗಿಡ್ಡಿ ದುಡ್ಡು ಯಾರನ್ನ ಕೊಟ್ಕಿಟ್ಟು ಹೋದ್ರಾ ಹೆಂಗೆ?
ಅಯ್ಯೋ ಮುಚ್ಚಮ್ಮಿ ಬಾಯ್ ಸಾಕು, ಯಾವಾಗಲೂ ಬಡ್ಡಿ ದುಡ್ಡಿನೇ ಮಾತಾಡ್ತೀಯ. ನನ್ನ ಮೊಮ್ಮಗಳು ಈ ಸಲ ಎಸ್ ಎಲ್ ಸಿಯಲ್ಲಿ ಕಾಲೇಜಲ್ಲಿ ಟಾಪಾಗಿ ಬಂದವಳೆ ಗೊತ್ತಾ? ನಾನು ಹೇಳಿಲ್ವಾ ನನ್ನ ಮೊಮ್ಮಗಳೇ ಈ ಸಲ ಕಾಲೇಜಿಗೆ ಟಾಪಲ್ಲಿ ಬರೋದಂತ? ನೋಡು, ಅವಳಿಗೆ ಹಾರ ಹಾಕಿ ಸನ್ಮಾನ ಮಾಡಿ ಹಾಂ ಪ್ರಶಸ್ತಿ ಪತ್ರ ಎಲ್ಲ ಕೊಟ್ಟವ್ರೆ ನೋಡು, ಮೆಡಲು ಕೊಡ್ತಾರಂತೆ ಹೇಳೋರೆ ಸ್ಕೂಲಿಂದ. ಹ್ಞೂ, ದುಡ್ಡು ಕೊಡ್ತಾರಂತೆ ಅದೆಷ್ಟೋ ಸಾವಿರ ಅವಳಿಗೆ, ಗೊತ್ತೇನು? ಫ್ರೀ ಸೀಟು ಕಾಲೇಜಿಗೆ, ತುಮಕೂರು ಕಾಲೇಜಿಗೆ ಹಾಕ್ತೀವಿ ನಾವು ಅವಳನ್ನ.
ಹಾ, ಹೌದೇನು? ಯಾವಾಗಲೂ ರೋಡಲ್ಲಿ ತಿರ್ಗಾಡ್ತಾ ಇದ್ಲು, ಯಾವಾಗಲೂ ರೋಡಲ್ಲಿ ಆಟಾಡ್ತಿದ್ಲು, ಅದೇನು ಪಾಸ್ ಆಗ್ತಾಳೋ ಅನ್ಕೊಂಡಿದ್ವಿ. ಪರವಾಗಿಲ್ಲ, ಒಳ್ಳೆ ಮಾರ್ಕ್ಸ್ ತಕ್ಕಂಡವಳೆ. ಹಾಂ, ಹೋಗ್ಲಿ ಬಿಡಕ್ಕ, ನಿಮ್ಮ ಮನೆಗೆ ಇವಳನ್ನ ಹೆಸರು ಉಳಿಸಿದಲ್ಲ. ನಿನ್ನ ಮಗಳಂತೂ ಓದಲಿಲ್ಲ ದೊಡ್ಡಿ, ಅವಳನು ಓದಲಿಲ್ಲ, ಇನ್ನು ಇವಳನ್ನ ಓದ್ಲಲ್ಲ. ಒಳ್ಳೇದಾಗ್ಲಿ ಬಿಡಮ್ಮ, ಹೋಗಿ ಮನೆಗೆ ಎಲ್ಲಾರ್ಗು ಹೇಳು. ಸ್ವೀಟ್ ಗಿಟ್ ಕೊಡ್ಸು ರಾತ್ರಿಗೆ, ಗೊತ್ತಿ ಮನೆ ಕಡೆಗೆಲ್ಲ.
ಏ ಸ್ವೀಟ್ ಏನು, ಬಾ ಬಾ ಮನೆಗೆ, ಹೋಳ್ಗೆ ಹೋಳ್ಗೆ ಊಟನೇ ಮಾಡಿಸ್ತೀನಿ, ಎಲ್ಲ ಉಣ್ಕೊಂಡೋಗಿರಂತೆ.
ಜಿ, ನಾನು ಪಾಸ್ ಆಗಿರೋ ಬರೀ ಸೆವೆಂಟಿ ಪರ್ಸೆಂಟ್ ಅಷ್ಟೇ. ನೀನು ಯಾಕೆ ಇಲ್ದಿರೋ ಬಿಲ್ಡಪ್ ಎಲ್ಲ ಕೊಡ್ತಾ ಇದೆಯಾ? ಇದೆಲ್ಲ ಸನ್ಮಾನ ಸುಮ್ ಸುಮ್ಮನೆ ಪೇಪರು ಎಲ್ಲ ದುಡ್ಡು ಕೊಟ್ಟು ಯಾಕಜ್ಜಿ ತಗೊಬಂದಿದ್ಯಾ ನೀನು? ಇದ್ಯಾರು ಕಾಲೇಜಿಗೆ ಕೊಟ್ಟೇ ಇಲ್ಲ.
ಸುಮ್ಮನೆ ನಿಂತ್ಕೊಳ್ಳಿ, ಊರಕ್ಕೆ ಮಾನ ಮರ್ಯಾದೆ ಹೋಗುತ್ತೆ. ಎಪ್ಪತ್ತು ಪರ್ಸೆಂಟು ಅಂದರೆ ನೂರಕ್ಕೆ ನೂರು ಅಂತ ಹೇಳಬೇಕು ಜನಗಳಿಗೆ, ಆವಾಗಲೇ ಜನಗಳು ನಂಬೋದು, ಗೊತ್ತಾಯ್ತಾ? ಏ ನಡಿ ನಡಿ ದೊಡ್ಡಿ, ನಿಂಗೇನು ಗೊತ್ತು?
ಮಾತಾಡ್ಕೊಂತ ಇದ್ದೀರಾ ಅಜ್ಜಿ ಮೊಮ್ಮಗಳು? ಅದಾ ಈಗ ಏನಿಲ್ಲ ಆಂಟಿ, ನಾನು ಅದೇ ಎಸ್ ಎಲ್ ಸಿಯಲ್ಲೇ ಪಾಸ್ ಆಗಿದ್ದೀನಲ್ಲ, ಅದಕ್ಕೆ ನನಗೇನು ಕೊಡ್ಸಲ್ವಾ ಅಜ್ಜಿ ಅಂತ ಕೇಳ್ತಿದ್ದೆ.
ಬಾರೇ, ಅದಕ್ಕೆ ಅಂತ ನಿಂಗೆ ನಿನ್ನೆ ತಾನು ಅಕ್ಷಯ ತೃತೀಯಾಗೆ ಗೋಲ್ಡ್ ಗೋಲ್ಡ್ ಸರ ತಂದಿಕ್ಕಿದ್ದೀನಿ, ಅದು ನಿನಗೆ ಬಾ.
ಓಹೋ, ಹಂಗಾರೆ ಗೋಲ್ಡ್ ಚೈನ್ ಮುಂಚೆ ತಂದಿದ್ದು ನೀನು ಅವಳಿಗೋಸ್ಕರನಾ? ಸುಬ್ಬಣ್ಣಗೆ ಅಂದೆ?
ಇಲ್ಲ, ಹಂಗೆ ಅನ್ಕೊಂಡಿದ್ದೆ, ನನ್ನ ಮೊಮ್ಮಗಳು ಫಸ್ಟ್ ಬಂದ್ಬಿಟ್ಟವಳಲ್ಲ, ಈಗ ಅವಳಿಗೆ ಕೊಟ್ಬಿಡ್ತೀನಿ ಆ ಸರನ.
ಸೂರ್ಯನಮ್ಮ, ಏನೋ ಸಾಹುಕಾರರು ಮಾಡ್ರಿ, ನಾವು ಬಡವರು ನೋಡ್ತೀವಿ. ಓ ಡೌಟು, ಈ ಗಂಗಮ್ಮ ಸುಳ್ಳು ಹೇಳ್ತಾವಳೆ, ಇವಳು ಅಷ್ಟೊಂದು ಮಾರ್ಕ್ಸ್ ತೆಗಿಯಲ್ಲ, ಇವಳು ಮಕ್ಕಕ್ಕೆ ಏನಾದ್ರು ಒಂದು ಐವತ್ತು ಅರವತ್ತು ತೆಗಿದ್ರೆ ಹೆಚ್ಚೆಚ್ಚು. ಸುಮ್ಮ ಸುಮ್ಮನೆ ಬಿಲ್ಡಪ್ ಕೊಡ್ತಾವಳೆ, ಏನೋ ಐತೆ. ಯಾವುದಕ್ಕೂ ಕಾಲೇಜ್ ಹತ್ರ ಒಂದ್ಸಲ ವಿಚಾರಿಸ್ಬೇಕು ಸ್ಕೂಲ್ತ ಹೋಗಿ. ಅಯ್ಯೋ, ಅದನ್ನು ಕಂಡ ವಿಷಯ ನಾನು ವಿಚಾರಿಸ್ಕೊಂಡು ನನಗೇನೋ ಬೇಕಾಗೈತೆ, ನನ್ನ ಮಕ್ಕಳ್ದ ಬಿಡು. ಓಹೋ, ಏನಕ್ಕಯ್ಯ ಇದು? ಇಷ್ಟಕ್ಕೊಂದು ನಿಮ್ಮ ಮೊಮ್ಮಗಳಿಗೆ ಅಲಂಕಾರ ಮಾಡ್ಕೊಂಡು ಕರ್ಕೊಂಡ್ಬಿಟ್ಟಿದ್ಯಾ? ಯಾವ್ದು ದೇವಸ್ಥಾನಕ್ಕೆ ಹೋಗಿದ್ರಾ ಹೆಂಗೆ?
ಓಯ್, ಯಾಕೆ ನಿನ್ನ ಕಣ್ಣಿಗೆ ಹೆಂಗೆ ಕಾಣ್ತಿದ್ದೀನಿ ನಾನು? ದೇವಸ್ಥಾನಕ್ಕೆ ಹೋಗಿ ನನ್ನ ಮೊಮ್ಮಗಳಿಗೆ ಯಾಕೆ ಅಲಂಕಾರ ಮಾಡಿಸ್ಕೊಬರ್ಲಿ? ಎಸ್ ಎಲ್ ಸಿಯಲ್ಲಿ ಟಾಪಲ್ಲಿ ಬಂದವಳೆ ನನ್ನ ಮೊಮ್ಮಗಳು ಈ ಸಲ, ಅದಕ್ಕೆ ನೋಡು ಸ್ಕೂಲ್ ಕಡೆಯಿಂದ ಸನ್ಮಾನ ಮಾಡಿ ಅವಳಿಗೆ ಅದೇನೋ ಪತ್ರ ಕೊಟ್ಟು ಹೂವಿನ ಬೊಕ್ಕೆ ಕೊಟ್ಟವ್ರೆ. ಇನ್ನು ಸ್ಕೂಲಿಂದ ದುಡ್ಡೆಲ್ಲ ಕೊಡ್ತಾರಂತೆ, ಹ್ಞೂ ಇನ್ನು ಶೀಲ್ಡೆಲ್ಲ ಕೊಡ್ತಾರಂತೆ, ಫಂಕ್ಷನ್ ಇಕ್ತಾರಂತೆ, ಒಂದಿನ ಟಿ ವಿಗೆಲ್ಲ ಬರ್ತೈತಂತೆ. ಓಹೋ, ಅಷ್ಟೊಂದು ಚೆನ್ನಾಗಿ ಓದ್ತೀನಿ ಪಿಂಕಿ ನೀನು? ಯಾವಾಗಲೂ ಮೂರತ್ತೆ ರೋಡಾಗ ಬಿದ್ದಿರ್ತಿದ್ದೆ, ಯಾವಾಗ ಓದ್ತಿದ್ದೆ?
ಯಾವಾಗಲೂ ಫ್ರೀ ಇದ್ದಾಗ ಓದಿರ್ತೀನಿ ಆಂಟಿ, ಯಾವಾಗ ಓದ್ಕೊಂಡೇ ಕೂತ್ಕೊಳಕ್ಕಾಗತ್ತಾ? ಅಯ್ಯೋ, ಈಗಿನ ಕಾಲದ ಬಿಡಕ್ಕ, ಹೆಣ್ಮಕ್ಳು ಭಾಳ ಫಾಸ್ಟ್ ಇರ್ತವೆ, ಚೆನ್ನಾಗಿ ಓದ್ತವೆ. ಇನ್ನು ಗಂಡು ಮಕ್ಳೇ ಓದಲ್ಲ. ನೋಡು, ನಮ್ಮ ಮನೆಗೆ ಅವನಿದಾನಲ್ಲ ಕೆಂಪಣ್ಣನ ಮಗ, ಅವನು ಈ ಸಲ ಎಸ್ ಎಲ್ ಸಿಯಲ್ಲಿ ಫೇಲ್ ಆಗ್ಬಿಟ್ಟನಂತೆ, ಪಾಪ ಅಳ್ತಾ ಕೂತ ಮನೆಗೆ.
ಹ್ಞೂ ಕಣೆ, ನಮ್ಮ ಹಳ್ಳಿಗೆ ನನ್ನ ಮೊಮ್ಮಗಳು ಇಷ್ಟಕ್ಕೊಂದು ಮಾರ್ಕ್ಸ್ ತೆಗೆದು ಈ ಥರ ಸನ್ಮಾನ್ಕೊ ಬಂದು ಸನ್ಮಾನ ಮಾಡ್ಕೊಬಂದಿರೋ ನೋಡಿ ಖುಷಿ ಆಯ್ತು ಕಣೆ ನಂಗಂತೂ. ಎಷ್ಟು ಜನ ಫೋಟೋಗಳು ತೆಗೆದ್ರು ಗೊತ್ತಾ ಅವಳ್ದು?
ಅದೇ ನಾಳೆ ಪೇಪರ್ ಗೊತ್ತಿತ್ತಲ್ಲೇನಕ್ಕ?
ಪೇಪರಾಗೂ ಬರುತ್ತೆ, ನ್ಯೂಸಲ್ಲೂ ಬರುತ್ತೆ, ನೋಡೋಣ ಹೇಳು. ಸುಮ್ಮನೆ ಹೇಳ್ತಾರೋ ಏನು ಕತೆನೋ ಯಾರಿಗೆ ಗೊತ್ತು. ಪ್ರಿಯಾ, ನನ್ನ ಮೇಲೆ ನಂಬಿಕೆ ಇಲ್ವೇನೆ ನಿನಗೆ? ನಾನು ಎಂದೆಲ್ಲ ಸುಳ್ಳು ಹೇಳಿದ್ದೇನೆ? ಅಪ್ಪಿ ತಪ್ಪಿ ಕೂಡ ನಾನು ಬಾಯಿನಾಗ ಸುಳ್ಳು ಬರುತ್ತೇನೆ. ಅಯ್ಯೋ, ನೀನು ಸುಳ್ಳು ಹೇಳಲ್ಲ ಬಿಡಕ್ಕ. ಅಯ್ಯೋ, ನೀನು ಸುಳ್ಳು ಹೇಳ್ತಿದ್ರೆ ಯಾರೋ ನಂಬ್ತಾರಾ? ಹೋಗ್ಲಿ ಬಿಡಮ್ಮ, ಹೆಂಗೋ ಚೆನ್ನಾಗೋದು. ಹ್ಞೂ, ಕಾಲೇಜ್ಗೆ ಎಲ್ಲಿ ಸೇರ್ತೀಯಮ್ಮಿ?
ಆಂಟಿ, ನಾನು ತುಮಕೂರು ಕಾಲೇಜಿಗೆ ಸೇರಬೇಕು ಅನ್ಕೊಂಡಿದ್ದೀನಿ ಆಂಟಿ.
ಹೌದಾ? ನಿನಗೆ ಎಲ್ಲಿ ಇಷ್ಟನೋ ಅಲ್ಲೇ ಸೇರಮ್ಮ. ನಿನಗೆ ಯಾವ ಸಬ್ಜೆಕ್ಟ್ ಬೇಕೋ ಅದನ್ನೇ ತೊಗೊಂಡು ಚೆನ್ನಾಗಿ ಓದು. ಹಂಗೋ ನಮ್ಮ ಮುಂದೆ ಇಷ್ಟು ಮಾತು ಓಡಾಡ್ಕೊಂಡು ಹುಡುಗಿ ಇಷ್ಟು ಪರ್ಸೆಂಟೇಜ್ ತೆಗೆದಲ್ಲ, ನನಗಂತೂ ಭಾಳ ಖುಷಿ ಆಗೋಯ್ತು. ಅದ್ರಾಗೂ ಕಾಲೇಜಾಗೆ ನೋಡಬೇಕಿತ್ತು ಅವಳು. ನಾವು ಸ್ಕೂಲಾಗೆ ಹೊಗಳಿದ್ದು ಹೊಗಳಿದ್ದೆ, ಪ್ರಿಯಾಂಕಾ ಹಂಗೆ ಹಿಂಗೆ ತುಂಬ ಓದ್ತಾಳೆ, ಎಲ್ಲದರಲ್ಲೂ ಆ್ಯಕ್ಟಿವ್ ಇದ್ದಾಳೆ ಅಂತ. ನನಗಂತೂ ಕೇಳಿ ತುಂಬ ಖುಷಿ ಆಗೋಯ್ತು.
ಅಯ್ಯೋ ಬಿಡಜ್ಜಿ, ಅವ್ರು ಒಂದು ಕೇಳಿದ್ರು ನೀನು ಯಾಕಜ್ಜಿ ಹತ್ತು ತುಟ್ಟು ಹಾಕೊಂಡು ಹೇಳ್ತಿದ್ಯಾ? ಅಲ್ಲಿ ನೋಡಿದ್ರೆ ಸೆವೆಂಟಿ ಪರ್ಸೆಂಟ್ ನಂಗೆ ಬಂದಿರೋದು, ನೀನು ಯಾಕಜ್ಜಿ ಹಂಡ್ರೆಡ್ ಅಂತ ಸುಳ್ಳು ಸುಳ್ಳು ಹೇಳ್ತಿದ್ಯಾ? ಸುಮ್ಮನೆ ಕೂಕಳಜ್ಜಿ ನೀನು.
ಅಯ್ಯೋ, ಸುಮ್ಮನೆ ನಿಂತ್ಕೊಳ್ಳಮ್ಮಿ. ಅವಕಾಶ ಸಿಕ್ಕಿದಾಗ ಚೆನ್ನಾಗಿ ಉಪಯೋಗಿಸ್ಕೋಬೇಕು. ಮತ್ತೆ ಇನ್ನೊಂದ್ಸಲ ಇಂಥ ಅವಕಾಶ ಬರಲ್ಲ. ನಮ್ಮ ಮನೆ ಮನೆತನ ಎಂಥದ್ದು, ಅಂಥದ್ರಾಗೆ ಹೆಂಗೆ ಬಿಲ್ಡಪ್ ತಗೋಬೇಕು ನಾವು, ಏನು ಕತೆ? ಏ, ನಿನ್ನ ಸುಮ್ಮನೆ ನಿಂತ್ಕ.
ಹೋಗ್ಲಿ, ರಾತ್ರಿಗೆ ಎಲ್ಲರಿಗೂ ಪಾರ್ಟಿ ಕೊಡ್ಸಮ್ಮ. ಪಾಸ್ ಆಗಿದ್ದೀನಿ ಅಂತ ಸುಮ್ಮನೆ ಆಗ್ಬಿಡೋದಲ್ಲ.
ಏ ಪಾರ್ಟಿ ಏನೇ, ರಾತ್ರಿ ಹೋಳಿಗೆ ಊಟ ಮಾಡ್ತೀನಿ, ಮಾಡಿಸ್ತೀನಿ. ಹೇಳಿದ್ದೀನಿ ಲಕ್ಷ್ಮಕ್ಕ ಹೆಂಗೋ ಬರೋಕ್ಕೆ ಸಾಯಂಕಾಲಕ್ಕೆ. ಎಲ್ಲರೂ ಬಂದುಬಿಡ್ರಿ ನಮ್ಮನೆಗೆ ಊಟಕ್ಕೆ ರಾತ್ರಿಗೆ. ಹೌದೇನಕ್ಕ, ಒಬ್ಬಟ್ಟು ಅಡುಗೆ ಮಾಡಿಸ್ತೀಯಾ? ನಾನು ನನ್ನ ಗಂಡ ಎಲ್ಲ ಬರ್ತೀವಕ್ಕ. ಅಮ್ಮ ಮಹಾತಾಯಿ, ನೀನು ಬೇಕಾದ್ರೆ ಬಾ, ನಿನ್ನ ಗಂಡ ಕುಳುಕ್ ನನ್ನ ಗಂಡನ ನಿನ್ನ ಗಂಡನ ಕರ್ಕೊಂಬರ್ಬೇಡ. ಆಯ್ತು ಹೇಳಕ್ಕ, ನಾನು ಒಬ್ಬಳೇ ಬರ್ತೀನಿ, ಅವ್ರಿಗೆ ಬಾಕ್ಸ್ನಾಗ ಹಾಕೊಂಡು ಹೋಗ್ತೀನಿ. ಏನೇ ಅಂದರೂ ಗಂಡನ ಮೇಲೆ ಪ್ರೀತಿ ಕಡಿಮೆ ಆಗಲ್ಲ ಬಿಡು ನಿನಗೆ. ಸರಿ ಸರಿ, ಇನ್ನು ನಾನು ಇನ್ನೂ ಎಷ್ಟೊಂದು ಜನ ಕೇಳಬೇಕು, ನನ್ನ ಫ್ರೆಂಡ್ಸ್ಗೆಲ್ಲ ಫೋನ್ಗಳು ಮಾಡಬೇಕು.
ಪ್ರಿಯಕ್ಕ ಹೋಗೋಣ, ನಮ್ಗಿನ್ನ ಕೆಲಸ ಐತಿ. ಅಯ್ಯೋ ಅಜ್ಜಿ, ಸುಮ್ ಸುಮ್ಮನೆ ಯಾಕಜ್ಜಿ ಇಷ್ಟಕ್ಕೊಂದು ಬಿಲ್ಡಪ್ ಕೊಡ್ತಾ ಇದ್ಯಾ? ನಿನ್ಗೇನು ಜಾಗ ಐತಿ? ಯಾಕಜ್ಜಿ ನನಗೆ ಅಷ್ಟೊಂದು ಮಾರ್ಕ್ಸ್ ಬಂದೈತೆ ಅಂತ ಸುಳ್ಳು ಸುಳ್ಳು ಹೇಳ್ತಿದ್ಯಾ?
ಅಯ್ಯೋ, ಈಗಿನ ಕಾಲದಲ್ಲಿ ಬಿಲ್ಡಪ್ ತಗೋಬೇಕಣ್ಗಣೆ, ಬಿಲ್ಡಪ್ ತಗೊಂಡು ಬಂಡೆ ಬದುಕಬೇಕು. ಇಲ್ಲಾಂದ್ರೆ ಜನಗಳು ನಮ್ಮನ್ನು ಕ್ಯಾರೆ ಅನ್ನಲ್ಲ ಕಣೆ.
ಅಯ್ಯೋ, ಏನು ಬಿಲ್ಡಪ್ ಏನೋ ಬಿಡು ನಿಂದು. ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನೀವು ಇದೇ ಥರ ಯಾವತ್ತಾದರೂ ರಿಸಲ್ಟು ಸರಿ ಬಂದಿದ್ದಾಗ ತಪ್ಪು ಹೇಳಿ ನೀವು ಏನಾದರೂ ಬಚಾವಾಗಿದ್ದೀರಾ? ಕಮೆಂಟ್ ಮಾಡಿ. ವಿಡಿಯೋ ಹೇಗೆ ಅನಿಸುತ್ತೆ ತಪ್ಪದೆ ಕಮೆಂಟ್ ಮಾಡಿ, ಹಂಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.